ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಮತ್ತೆ ಒಂದು ಹೊಸ ವ್ಲಾಗ್ ಜೊತೆಗೆ ತಮ್ಮ ಮುಂದೆ ಬಂದಿದ್ದೀನಿ. ಸೊ ಈ ವ್ಲಾಗ್ ತುಂಬಾ ವಿಶೇಷ, because ನಾವೆಲ್ಲ ಟೂರ್ ಪ್ಲ್ಯಾನ್ ಮಾಡಿದ್ವಿ. ಸೊ ಮೈಸೂರು ಟೂರ್ ಹೋಗ್ತಾ ಇದ್ವಿ. ಸೊ ಆವಾಗ ಮಾಡಿರುವಂತಹ ವಿಡಿಯೋ ಇದು. ಮೊದಲಿಗೆ ನಾವು ಇಲ್ಲಿ ಅಥಣಿಯಿಂದ ಕುಡ್ಚಿಗೆ ಹೋಗ್ತಾ ಇದ್ದೀವಿ. ಸೊ ಕುಡ್ಚಿಗೆ ಎರಡು ಗಂಟೆಗೆ ನಮಗೆ ಟ್ರೈನ್ ಇದೆ. ಸೊ ಮೊದಲು ಅಕ್ಕನ ಮನೆಗೆ ಹೋಗಿ ಮಧ್ಯಾಹ್ನದ ಊಟ ಎಲ್ಲ ಅಲ್ಲಿ ಮಾಡಿಬಿಟ್ಟು ನಂತರ ನಾವು ಬೆಳಗಾಂಗೆ ಎರಡು ಗಂಟೆ ಟ್ರೈನ್ಗೆ ಹೋಗ್ತಾ ಇದ್ದೀವಿ. ಸೊ ಬೆಳಗಾಮಿಂದ ನಮಗೆ ಆರು ಗಂಟೆಗೆ ಮೈಸೂರು ಟ್ರೈನ್ ಇದೆ. ಸೊ ಮೊದಲೇ ಬುಕ್ಕಿಂಗ್ ಎಲ್ಲ ಆಗಿದೆ ನಮ್ಮದು ಟ್ರೈನು. ಆ್ಯಂಡ್ ಇವಾಗ ಅಕ್ಕನ ಮನೆಯಿಂದ ನಾವು ಬೈ ವಾಕ್ ಹೋಗ್ತಾ ಇದ್ದೀವಿ ಸ್ಟೇಷನ್ಗೆ. ಸೊ ತುಂಬ ನಿಯರ್ ಆಗುತ್ತೆ ಸ್ಟೇಷನ್, ಹಾಗಾಗಿ. ಆ್ಯಂಡ್ ಕಾರ್ ಎಲ್ಲನೂ ಕೂಡ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ನಂತರ ಲಗೇಜ್ ಎಲ್ಲನೂ ಮುಂದೆ ಇಟ್ಟಿದ್ದೀವಿ. ಇವಾಗ ನಾವು ನಾಲ್ಕು ಜನ ಕೊನೆಯಲ್ಲಿ ಈ ಥರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಸ್ಟೇಷನ್ ನಿಯರ್ ಆಗ್ತಾ ಇರೋದ್ರಿಂದ ನಾವು ಈ ಥರ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಇದು ನೋಡಿ ಕುಡಚಿ ರೈಲ್ವೆ ಸ್ಟೇಷನ್. ಸೊ ಕುಡ್ಚಿಯಿಂದ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಎಲ್ಲರೂ ಕೂಡ ಇಲ್ಲಿ ನಾವು ಟ್ರೈನ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಸೊ ಮಧ್ಯಾಹ್ನ ಎರಡು ಗಂಟೆಗೆಲ್ಲ ಟ್ರೈನ್ ಇದೆ ನಮ್ಮದು. ಆ್ಯಂಡ್ ಎಲ್ಲರೂ ಕೂಡ ನಾವು ನೈಟ್ ವೇರಲ್ಲೇ ಹೋಗ್ತಾ ಇದ್ದೀವಿ, ಅಂದರೆ ನೈಟ್ ಡ್ರೆಸ್ಸಲ್ಲಿ, because night journey ಇರೋದ್ರಿಂದ ಕಂಫರ್ಟೇಬಲ್ ಆಗಿರಲಿ ಅಂತ ನಾವೆಲ್ಲ ಹಾಗೇ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವಾಗ ಟ್ರೈನ್ ಕೂಡ ಬಂತು. ಸೊ ಟ್ರೈನಲ್ಲಿ ಆದ್ಯ ಕೂತಿದ್ದಾಳೆ ನೋಡಿ. ಆ್ಯಂಡ್ ಅದೇ ರೀತಿ ನಾ ಇದು ಸ್ಟಾರ್ಟಿಂಗಲ್ಲಿ ಬಂದುಬಿಟ್ಟು ಪ್ಯಾಸೆಂಜರ್ ಟ್ರೈನ್ ಇತ್ತು. ಸೊ ಪ್ಯಾಸೆಂಜರ್ ಟ್ರೈನಲ್ಲಿ ಎಲ್ಲಂದರಲ್ಲಿ ಕೂತ್ಕೊಂಡಿದ್ದೀವಿ ನಾವೆಲ್ಲರೂ ಕೂಡ. ಆ್ಯಂಡ್ ಇಲ್ಲಿ ಮಕ್ಕಳು ಕೂಡ ನೋಡಿ ಫುಲ್ ಎಂಜಾಯ್ ಮಾಡ್ತಾಯಿದ್ರು ಟ್ರೈನ್ ಜರ್ನಿ. ಸೊ ಆದ್ಯಾಗೆ ಮತ್ತು ಗೋಲುಗೆ ಇದು may be second train journey ಇರಬಹುದು. ಸೊ ಅವರಿಬ್ಬರು ಫುಲ್ ಎಕ್ಸೈಟೆಡ್ ಆಗಿದ್ದರು ಆ್ಯಂಡ್ ಫುಲ್ ಎಂಜಾಯ್ ಮಾಡ್ತಾಯಿದ್ರು ಟ್ರಿಪ್ನ. ಆ್ಯಂಡ್ ಇಲ್ಲಿ ಅಣ್ಣ ಮತ್ತು ಅತ್ತಿಗೆ ಸ್ನ್ಯಾಕ್ಸ್ ತಿಂತಾ ಕೂತಿದ್ದಾರೆ. ಆ್ಯಂಡ್ ಅದೇ ರೀತಿ ಇದು ಟ್ರೈನ್ ಪೂರ್ತಿ ಖಾಲಿ ಇರೋದ್ರಿಂದ ಪೂರ್ತಿ ಎಲ್ಲ ನಮ್ಮ ಫ್ಯಾಮ್ಲಿನೇ ಕೂತಿದೆ ಒಂದು ಬೋಗಿಲೆಲ್ಲನೂ ಕೂಡ. ಸೊ ಮಕ್ಕಳೆಲ್ಲನೂ ಇಲ್ಲಿ ಮೇಲೆ ಕೂತಿದ್ದಾರೆ ನೋಡಿ. ಆದ್ಯನೂ ಕೂಡ ಇವಾಗ ಮೇಲೆ ಶಿಫ್ಟ್ ಆದ್ಲು. ಸೊ ಗೋಲು, ಆದ್ಯ, ತುಷಾರ್, ಖುಷಿ ಫುಲ್ ಎಂಜಾಯ್ ಮಾಡ್ತಾಯಿದ್ರು.
ಸೊ ನಾವು ಕೂಡ ಇಲ್ಲಿ ಪೊಟ್ಯಾಟೊ ಚಿಪ್ಸ್ ತಿಂತಾ ಕೂತಿದ್ವಿ. ಸೊ ಜರ್ನಿಲಿ ಏನಾದರೂ ತಲೆ ಹರಟೆ ಮಾತಾಡ್ತಾ ಹಾಗೆ ಏನಾದರೂ ಜೋಕ್ಸ್ ಮಾಡ್ತಾ ಹೋಗ್ತಾ ಇದ್ವಿ, because journey ತುಂಬ ಲಾಂಗ್ ಇತ್ತು ನಮ್ಮದು. ಫುಲ್ ನೈಟ್ ಎಲ್ಲ ಜರ್ನಿ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಎಲ್ಲರೂ ಕೂಡ ಸ್ವಲ್ಪ ರೆಸ್ಟ್ ಕೂಡ ಮಾಡಿದ್ವಿ ಹಾಗೆ ಮಧ್ಯಾಹ್ನದ ಹೊತ್ತು, because night ಸರಿಯಾಗಿ ನಿದ್ದೆ ಆಗುತ್ತೋ ಇಲ್ಲೋ ಅಂತ ಹಾಗೆ ಸ್ವಲ್ಪ ರೆಸ್ಟ್ ಕೂಡ ಮಾಡಿದ್ವಿ. ಸೊ ಇವಾಗ ನೋಡಿ ನಾಲ್ಕು ಗಂಟೆ ನಾಲ್ಕೂವರೆ ಎಲ್ಲ ಆಗಿದೆ. ನಾವು ಬೆಲ್ಗಾಮ್ ಸ್ಟೇಷನ್ಗೆ ಬಂದು ರೀಚ್ ಆಗಿದ್ದೀವಿ. ಸೊ ಇಲ್ಲಿ ಬಂದು ರೀಚ್ ಆಗಿ ಟೀ ಗೀ ಎಲ್ಲ ಕುಡಿದು ಸೊ ಫ್ರೆಶ್ ಆಗಿ ಮತ್ತೆ ಕೂತಿದ್ದೀವಿ. ಸೊ ಆರು ಗಂಟೆಗೆಲ್ಲ ನಮ್ಮ ಟ್ರೈನ್ ಇರೋದ್ರಿಂದ ಹಾಗೆ ಆ ಕಡೆಯಿಂದ ಈ ಕಡೆ ಸ್ಟೇಷನಲ್ಲಿ ಓಡಾಡ್ತಾ ಇದ್ವಿ. ಆ್ಯಂಡ್ ಅದೇ ರೀತಿ ಸ್ಟೇಷನ್ನ ಒಂದು ವ್ಯೂ ನಿಮಗೆ ಶೇರ್ ಮಾಡ್ತೀನಿ ನೋಡಿ, because ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನಂತೂ ಇದು ಬೆಲ್ಗಾಮ್ ರೈಲ್ವೆ ಸ್ಟೇಷನ್ನ ಅಂತ ಒಂದು ಸತಿ ನನಗೆ ಡೌಟ್ ಆಗೋಯ್ತು, because ತುಂಬ ವರ್ಷಗಳ ನಂತರ ನಾನು ಬಂದಿದ್ದೆ. ಸೊ ತುಂಬಾ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಮಾಡಿದ್ದಾರೆ. ಸೊ ಮೊದಲೆಲ್ಲ ಹೀಗಿರಲಿಲ್ಲ. ನಾನು ಕಾಲೇಜ್ ಕಲಿಯುವಾಗೆಲ್ಲ ಸ್ಟೇಷನ್ ಈ ಥರ ಇರಲಿಲ್ಲ, ಬೇರೆಯೇ ಥರ ಇತ್ತು. ಇವಾಗ ನೋಡಿದರೆ ಫುಲ್ ಹೈಟೆಕ್ ಆಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ತುಂಬ ಕ್ಲೀನ್ ಕೂಡ ಇತ್ತು. ಸೊ ನೋಡಿ ಖುಷಿ ಆಯಿತು, ನಮ್ಮ ಬೆಲ್ಗಾಮ್ ನೋಡಿ ಹೆಮ್ಮೆನೇ ಆಯಿತು ನನಗೆ.
ಹಾಯ್, ನೋಡ್ರಿ, ಇವತ್ತು ನಾವು ಫ್ಯಾಮಿಲಿ ಎಲ್ಲ ಬೆಳಗಾಂಗೆ ಬಂದಿದ್ದೀವಿ. ಸೊ ಇನ್ನು ಆರು ಗಂಟೆಗೆ ನಮ್ಮ ಟ್ರೈನ್ ಸ್ಟಾರ್ಟ್ ಆಗುತ್ತೆ. ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಸೊ ಮೈಸೂರು ಟೂರ್ ಇದೆ ನಮ್ಮದು two days and already booking ಎಲ್ಲ ಮಾಡಿ ಆಗಿದೆ. ಇವಾಗ ಟ್ರೈನ್ ಬರೋದಷ್ಟೇ ವೇಟಿಂಗು. ಸಿಕ್ಸ್ ತರ್ಟಿಗೆಲ್ಲ ಟ್ರೈನ್ ಇದೆ ಡೈರೆಕ್ಟ್ ಮೈಸೂರಿಗೆ. ಸೊ ನಾಳೆ ಮಾರ್ನಿಂಗು ಫೈವ್ ಓ ಕ್ಲಾಕಿಗೆಲ್ಲ ಹೋಗಿ ನಾವು ರೀಚ್ ಆಗ್ತೀವಿ. ಬಾಯ್.
ಆ್ಯಂಡ್ ಇದು Belagavi railway ಸ್ಟೇಷನ್ನ ಔಟ್ಸೈಡ್ ವ್ಯೂ, ಅಂದರೆ ಎಂಟ್ರೆನ್ಸಲ್ಲಿ ಬರುವಂಥ ವ್ಯೂ. ಸೊ ಈ ಥರ ಮಾಡಿದ್ದಾರೆ ನೋಡಿ, ನಮ್ಮ ರಾಷ್ಟ್ರೀಯ ಧ್ವಜವನ್ನು ಹಾಕಿದ್ದಾರೆ. ಆ್ಯಂಡ್ ಅದೇ ರೀತಿ ಅಂಬೇಡ್ಕರ್ ಅವರ ಪುಸ್ತಳಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನಮ್ಮ ಹೆಮ್ಮೆಯ ಜಿಲ್ಲೆ ಬೆಳಗಾವಿಯನ್ನು ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ತಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೋಡಿ, ಇದು ಔಟ್ಸೈಡ್ ವ್ಯೂ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಸೊ ಟೈಮ್ ಇತ್ತು, ಹಾಗಾಗಿ ನಾವು ಔಟ್ಸೈಡ್ ಎಲ್ಲನೂ ಬಂದು ಒಂದು ರೌಂಡ್ ಸುತ್ತಾಡಿ ಮತ್ತು ಸ್ಟೇಷನ್ ಒಳಗಡೆ ಹೋದ್ವಿ. ಸೊ ಇದು ಮಾಡೆಲ್ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿತ್ತಿದ್ದು ಕೂಡ. ಆ್ಯಂಡ್ ಮಕ್ಕಳು ಕೂಡ ಇಲ್ಲಿ ಸ್ವಲ್ಪ ಫೋಟೋ ಶೂಟ್ ಎಲ್ಲ ಮಾಡಿದ್ವಿ.
ಫೈನಲಿ ನಮ್ಮದು ಮೈಸೂರು ಟ್ರೈನ್ ಬಂತು. ಸೊ ಟ್ರೈನ್ ಎಲ್ಲನೂ ಕೂಡ ಹತ್ತಿ ನಾವು ಕೂತಾಯಿತು. ರಿಸರ್ವೇಷನ್ ಇರೋದ್ರಿಂದ ಎಲ್ಲರದು ಕೂಡ ಬೇರೆ ಬೇರೆ ಕಂಪಾರ್ಟ್ಮೆಂಟಲ್ಲಿ ಬಂದಿತ್ತು. ಸೊ ಹಾಗಾಗಿ ಎಲ್ಲ ಅಡ್ಜಸ್ಟ್ ಮಾಡೋಷ್ಟರಲ್ಲಿ ತುಂಬಾ ಟೈಮ್ ಆಯಿತು ನಮಗೆ. ಇವಾಗ ಟ್ರೈನ್ ಕೂಡ ಹೊರಟಿದೆ ನೋಡಿ. ಔಟ್ಸೈಡ್ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ಈವ್ನಿಂಗ್ ಹೊತ್ತಲ್ಲಿ ನೋಡೋದು ತುಂಬ ಚೆನ್ನಾಗಿ ಅನಿಸುತ್ತೆ, because sunset ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಆ್ಯಂಡ್ ನೋಡಿ, ರೈಲ್ವೆ ಸ್ಟೇಷನಲ್ಲಿ ಅಥವಾ ಟ್ರೈನಲ್ಲಿ ಈ ಥರ ಕೂತು ನೋಡೋದು ಒಂದು ಮಜಾನೇ ಬೇರೆ ಇರುತ್ತೆ. ಸೊ ನಾವು ಚಿಕ್ಕವರಿದ್ದಾಗೆಲ್ಲ ಟ್ರೈನ್ ಬಂದರೆ ಸಾಕು ಖುಷಿಯಿಂದ ನೋಡ್ತಿದ್ವಿ. ಆ್ಯಂಡ್ ಇವಾಗ ಟ್ರೈನ್ ಒಳಗಡೆ ಕೂತು ಔಟ್ಸೈಡ್ ನೇಚರನ್ನು ನೋಡ್ತಾ ಇದ್ದೀವಿ. ಸೊ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ತುಂಬ ದಿನಗಳ ನಂತರ ಬೆಳಗಾವಿ ನೋಡಿ ತುಂಬ ಖುಷಿ ಆಯಿತು. Because ನಾನು ಕಾಲೇಜ್ ಕಲಿತಂತಹ ಊರು. ಸೊ ನಂದು ಪಿ ಜಿ ಇಲ್ಲೇ ಆಗಿದೆ ಬೆಳಗಾವಲ್ಲಿ. ಸೊ ಆವಾಗಿರೋ ಬೆಳಗಾವಿಗೆ ಮತ್ತು ಈಗಿರೋ ಬೆಳಗಾವಿಗೆ ತುಂಬಾ ಚೇಂಜ್ ಇದೆ. ನೋಡಿ ಖುಷಿ ಕೂಡ ಆಯಿತು. ಆ್ಯಂಡ್ ಯಾರೆಲ್ಲ ಬೆಳಗಾವಿಯಿಂದ ವಿಡಿಯೋ ನೋಡ್ತಾ ಇದ್ದೀರಾ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಒಳ್ಳೊಳ್ಳೆ ಮೈಸೂರು ಟೂರ್ ವಿಡಿಯೋ ಎಲ್ಲ ಬರ್ತಾ ಇದ್ದಾವೆ. ಸೊ ಹಾಗಾಗಿ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮತ್ತು ಒಂದು ಲೈಕ್ ಕೂಡ ಕೊಡಿ. ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.